ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಮೇಡಮ್, ಕೈಮದ್ದು ಬಿದ್ದಾಗ ನಮಗೆ ಜಾಂಡೀಸ್ ಆಗುತ್ತೆ ಅಂತೇಳಿ ಯಾರೋ ದೊಡ್ಡವರು ಹೇಳಿದ್ರು, ಇದ್ರ ಬಗ್ಗೆ ನಮಗೆ ತಿಳಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ಹೌದು, ನಾನು ಸುಮಾರು ಜನ ಪೇಷಂಟ್ಗಳನ್ನ ನೋಡಿದ್ದೀನಿ. ಕೈಮದ್ದು ಬಿದ್ದಾಗಿದ್ದಾದ್ಮೇಲೆ ಕೆಲವೊಬ್ಬರಿಗೆಲ್ಲ ಜಾಂಡೀಸ್ ಆಗುತ್ತೆ. ಅಂದರೆ ಈಗ ನಮ್ಮ ಅಂಗಾಂಗಗಳೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇರುತ್ತೆ ಆರೋಗ್ಯವಂತ ಮನುಷ್ಯನಾಗಿದ್ದಾಗ. ನಮ್ಗೆ ಯಾವಾಗ ಕೈಮದ್ದು ಬೀಳುತ್ತೋ ಅದು ಫೆವಿಕಾಲ್ ಥರ ಎಲ್ಲ ಅಂಟ್ಕೊಂಡಿರುತ್ತಲ್ವಾ, ಅದರಿಂದ ಏನೇನೆಲ್ಲ ಸಮಸ್ಯೆ ಆಗುತ್ತೆ ಅಂತೇಳಿ ಸುಮಾರು ವೀಡಿಯೋಸ್ಗಳಲ್ಲೆಲ್ಲ ಈಗ ಆಲ್ರೆಡಿ ಹೇಳಿದ್ದೀನಿ. ಅಂತಹ ಒಂದು ಸಮಸ್ಯೆನಲ್ಲಿ ಈಗ ನಮ್ಮ ಲಿವರ್ಗೆ ಏನಾದ್ರೂ ಪ್ರಾಬ್ಲಮ್ ಆಯಿತು ಅಂದಾಗ ಆ ಲಿವರಿನ ಮುಖಾಂತರವಾಗಿ ಜಾಂಡೀಸು ಬರುವಂತಹ ಚಾನ್ಸಸ್ ಇರುತ್ತೆ. ಆ ಲಿವರ್ನಲ್ಲಿ ಏನಾಗುತ್ತೆ ಅಂದರೆ ಫ್ಯಾಟಿ ಲಿವರ್ ಆಗುವಂಥದ್ದು, ಲಿವರ್ ಬಾತ್ಕೊಳ್ಳೋ ಅಂಥದ್ದು, ಇಲ್ಲಾಂದರೆ ಪಿಂಪಲ್ ಪಿಂಪಲ್ ಥರ ಆಗುವಂಥದ್ದು, ಫುಲ್ಲು ಯೆಲ್ಲೋ ಇಶಸ್. ಈಗ ಜಾಂಡೀಸ್ ಅಂತ ಹೇಳಿದ್ನಲ್ಲ, ಕಣ್ಣು ಹಳದಿ ಆಗುವಂಥದ್ದು, ಬೆರಳುಗಳೆಲ್ಲ ಹಳದಿ ಆಗುವಂಥದ್ದು, ದೇಹನೂ ಕೂಡ ಹಳದಿ ಆಗುವಂಥದ್ದೆಲ್ಲ ಆಗುತ್ತೆ, ಜಾಂಡೀಸ್ಗೂ ಕೂಡ ತಿರಿಕೊಳ್ಳುತ್ತೆ. ಅಂದರೆ ನಮ್ಮ ಅಂಗಾಂಗಗಳು ಏನು ಕೆಲಸ ಮಾಡ್ತಾ ಇರ್ತವೋ ಆ ಕೆಲಸಗಳೆಲ್ಲ ಸ್ಟಾಪ್ ಆಗುತ್ತೆ. ಅನ್ಯಾಚುರಲ್ ಆಗಿ ಏನು ಬಂದಿರುತ್ತಲ್ವಾ ನಮ್ಮ ದೇಹದಲ್ಲಿ ಆಗುವಂತಹ ಕೆಲವೊಂದು ಕ್ರಿಯೆಗಳು ಏನಿರುತ್ತೆ ಅದು ಅನ್ಯಾಚುರಲ್ ಆಗಿ ಆಗ್ತಾ ಹೋಗುತ್ತೆ. ಆಗ ಕಾಮನ್ ಆಗಿ ಜಾಂಡೀಸ್ ಬರುವಂಥದ್ದು, ಕ್ಯಾನ್ಸರ್ ಬರುವಂಥದ್ದು, ಗ್ಯಾಸ್ಟ್ರಿಕ್ ಆಗುವಂಥದ್ದು, ತಲೆ ಕೂದಲು ಉದುರೋ ಅಂಥದ್ದು ಎಲ್ಲ ಪ್ರತಿಯೊಂದನ್ನು ಕೂಡ, ದೇಹ ಡ್ರೈ ಆಗೋದು, ಹೆಚ್ಚು ಉಷ್ಣತೆ ಬರುವಂಥದ್ದು, ದೇಹದಲ್ಲಿ ಉಷ್ಣತೆಯಿಂದ ಏನೇನೆಲ್ಲ ಕಾಯಿಲೆ ಅದ್ರ ರಿಲೇಟೆಡ್ ಆಗಿ ಏನೇನು ಬರಬೇಕು ಅದೆಲ್ಲ ಬರುವಂಥದ್ದೆಲ್ಲ ಆಗುತ್ತೆ. ಹೌದು, ಕೈಮದ್ದು ಬಿದ್ದಂತಹ ಸಮಯದಲ್ಲಿ ಕೆಲವೊಬ್ಬರಿಗೆ ಜಾಂಡೀಸ್ ಆಗುವಂಥದ್ದು ನಿಜ. ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.